14ನೇ ವರ್ಷದ ಗಣೇಶೋತ್ಸವ. ವಸತಿ ಗೃಹಗಳ ಆವರಣ, ಶ್ರೀ ದೇವರಾಜು ಅರಸು ಮೆಡಿಕಲ್ ಕಾಲೇಜು, ಟಮಕ, ಕೋಲಾರದಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ಭಕ್ತ ಮಂಡಳಿ ವತಿಯಿಂದ 14ನೇ ವರ್ಷದ ಗಣೇಶೋತ್ಸವ ವಿಜೃಂಭಣೆಯಿಂದ ಆಚರಿಸಿ ಇಂದು ಸಕಲ ಪೂಜಾ ಕೈಂಕರ್ಯಗಳೊಂದಿಗೆ ವಿನಾಯಕನನ್ನ ವಿಸರ್ಜಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ರಮೇಶ್ ಕಾಳೆ ಅವರು ಕಾರ್ಯಕ್ರಮದ ಬಗ್ಗೆ ನಮ್ಮೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕರಾದ ಕಾಂತರಾಜು, ಕಾರ್ಯದರ್ಶಿ ಸಂಜಯ್, ಮೇಲ್ವಿಚಾರಕರಾದ ಸೇತಪ್ಪ, ಸದಸ್ಯರಾದ ಮಂಜುನಾಥ, ಯಶಸ್, ಸಂದೀಪ್, ಪುನೀತ್, ಧನುಷ್, ಸಂಭ್ರಮ್, ಪ್ರಜ್ವಲ್, ನವೀನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನನ್ನ ಹೆಸರು ಸಂದೀಪ್ ಅಂತ. ಸೊ ನಾನು ಈ ಕ್ಯಾಂಪಸ್ ಬಂದು ಹೊಸದ್ರಲ್ಲಿ ನಾವು ಈಗ ಗಣೇಶ ಹಬ್ಬ ಆಚರಣೆ ಮಾಡಕ್ ಸ್ಟಾರ್ಟ್ ಮಾಡಿದ್ದು ಎಲ್ಲರೂ ಜೊತೆಗೆ ಸೇರ್ಕೊಂಡು. ಈಗ ಇದು 14ನೇ ವರ್ಷ. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಯಾಕಂದ್ರೆ ನಾನು ಫಸ್ಟ್ ಕ್ಯಾಂಪಸ್ ಬಂದಿದ್ದು ವರ್ಷನೇ ಸ್ಟಾರ್ಟ್ ಮಾಡಿದಾಗಿಂದ ಅವಾಗ ಖಾಲಿ 1.5 ಅಡಿ ಗಣೇಶನ ತಂದು ನಾವು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದು. ಇವತ್ತು ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲ ಸೇರ್ಕೊಂಡು 5 ದಿನ ಇಲ್ಲಿ ಪ್ರತಿಯೊಂದು ದಿನಾನು ಎಲ್ಲಾ ಫಂಕ್ಷನ್ ಸಕ್ಸಸ್ ಮಾಡ್ಕೊಂತ ಆಟ ಆಡ್ಕೊಂಡು ಜೊತೆ ಬೆರ್ತು ಹೆಂಗಂತ ಆಗಿದೆ ಅಂತಂದ್ರೆ ಎಲ್ಲಾರು ನಮ್ಮ ಸಂಸ್ಕೃತಿನ ಜ್ಞಾಪಿಸ್ಕೊಂತಾರೆ. ನಾವು ಮನೆಯಲ್ಲಿ ಪೂಜೆ ಮಾಡ್ತಾರೆ ಇಲ್ವೋ, ಒಟ್ಟಿನಲ್ಲಿ ಇಲ್ಲಿಗೆ ಬಂದ್ಬಿಟ್ಟು ಎಲ್ಲಾರು ಕೈ ಮುಗಿತಾರೆ, ಅದೊಂದು ಖುಷಿ. ಇಲ್ಲಿಂದ ಅಟ್ಲೀಸ್ಟ್ ಅರಿವು ಮೂಡ್ಸೋದಕ್ಕೆ ನಾವು ಟ್ರೈ ಮಾಡ್ತಾ ಇದೀವಿ. ಸೊ ಇದು ಇದೇ ರೀತಿ ಮುಂದೆ ಕೂಡ ನಡ್ಕೊಂಡು ಹೋಗ್ಲಿ ಅನ್ನೋದು ನಮ್ಮೆಲ್ಲ ಆಸೆ.
ಸೊ ಯುವಕರಿಗೆ ಏನ್ ಹೇಳಕ್ ಬಯಸ್ತೀರಾ?
ಸರ್, ಯುವಕರು ಏನಂತಂದ್ರೆ ಈಗ ಎಲ್ಲಾರು ಫೋನ್ ಬಂದ್ಬಿಟ್ಟಿದೆ, ನಾವು ಅಷ್ಟೇ ಫೋನ್ ಇಟ್ಕೊಂಡು ಕುತ್ಕೊಂಡಿರ್ತೀವಿ. ಅಟ್ಲೀಸ್ಟ್ ಹಬ್ಬ ಹರಿದಿನ ಅಂತ ಬಂದಿದ್ದಿನ ಆದ್ರೂ ಎಲ್ಲರೂ ಜೊತೆಗೆ ಸೇರ್ಬೇಕು, ಎಲ್ಲಾರು ಒಂದಾಗಿ ಅಟ್ಲೀಸ್ಟ್ ಆ ಸ್ವಲ್ಪ ದಿನ ಆದ್ರೂ ಕಾಲ ಕಳೆಯೋದ್ರಿಂದ ಏನಾಗುತ್ತೆ, ಒಂದು ಬಾಂಧವ್ಯ ಮೂಡುತ್ತೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂತಾರೆ. ನಮ್ಮ ಸೊಸೈಟಿ ಕೂಡ ಅಷ್ಟೇ, ನಮ್ಮ ಕೋರ್ ವ್ಯಾಲ್ಯೂಸ್ ಅನ್ನೋದೇನಿರುತ್ತಲ್ಲ ಅದನ್ನ ಜ್ಞಾಪಕ ಇಟ್ಕೊಂಡು ಅದನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಈ ಹಬ್ಬಗಳೇ ಕಾರಣ ಅಂತ ನಾನು ಹೇಳ್ತೀನಿ.
ಸ್ಪೆಷಲ್ ಕಾರ್ಯಕ್ರಮ ನಾ ಇಟ್ಕೊಂತೀನಿ ಆರಾಮಾಗಿ.
ಹೇಳಿ ಸರ್, ನಿಮ್ಮ ಹೆಸರು ಹೇಳ್ಬಿಟ್ಟು.
ಸರ್, ನನ್ನ ಹೆಸರು ರಮೇಶ್ ಕಾಳೆ ಅಂತ. ನಾವು ಈ ಪ್ರೋಗ್ರಾಮ್ನ ಸುಮಾರು 14 ವರ್ಷದಿಂದ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ, ಸಾರ್ವಜನಿಕವಾಗಿಟ್ಟು. ಆಮೇಲೆ ಇದನ್ನ ಎಲ್ಲ ಯಶಸ್ಸು ಇಲ್ಲಿರೋ ಎಲ್ಲರಿಗೂ ಸೇರ್ಬೇಕು.
ಮಕ್ಕಳು ಇದು ಮಕ್ಕಳದು
ಮಕ್ಕಳು, ಚಿಕ್ಕ ಮಕ್ಕಳಿಂದ ಶುರು ಮಾಡಿದ್ ನಾವು 14 ವರ್ಷದಿಂದ.
ಥರನೇ ಮಾಡ್ತಾ ಇರೋದು.
ಇದು 14ನೇ ವರ್ಷ ಸತತವಾಗಿ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. 5 ದಿನದಿಂದಾನೂ ಇದು ಪ್ರೋಗ್ರಾಮ್ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಸಾಯಂಕಾಲ ಸುಮಾರು ಒಂದು 500 ಜನ 600 ಜನಕ್ಕೆ ಊಟ ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ.
ಊಟದ ವ್ಯವಸ್ಥೆ ಎಲ್ಲ ಮಾಡಿ
ಆಮೇಲೆ ಈ ಸಾಂಸ್ಕೃತಿಕ ಚಟುವಟಿಕೆಗಳಿರುತ್ತೆ.
ಸಾಂಸ್ಕೃತಿಕ
ಈ ಏನದು ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಸಾರ್ವಜನಿಕವಾಗಿ ಯಾರಾದ್ರೂ ಆಟ ಆಡ್ಬೋದು.
ಸಣ್ಣ ಮಕ್ಕಳಿಂದ ಹಿಡಿದು
ಕ್ರಿಕೆಟ್ ಮ್ಯಾಚ್ ಆಡಿಸಿದ್ವಿ. ಆಮೇಲೆ ಇನ್ನೇನು ಆಡ್ಬೋದು, ರಂಗೋಲಿ ಕಾಂಪಿಟೇಷನ್ ಇತ್ತು, ಹಗ್ಗ ಜಗ್ಗಾಟ ಇತ್ತು, ಭಗವದ್ಗೀತೆ ಕಾಂಪಿಟೇಷನ್ ಇತ್ತು.
ಭಗವದ್ಗೀತೆ, ಆಮೇಲೆ ಇನ್ನೂ ಕೆಲವು ಕ್ರೀಡಾ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ವಿ.
ಆಮೇಲೆ.
ಈಗ ಹಾಗಾಗಿ ಇಲ್ಲಿರೋ ನಮ್ಮ ವಸತಿ ಆವರಣದಲ್ಲಿರೋ ಎಲ್ಲ ಮಕ್ಕಳುಗಳು ಕೂಡ ಅವ್ರದ್ದೇ ಇನ್ವಾಲ್ವ್ಮೆಂಟ್ ಇಲ್ಲಿ. ನಾವು ಅವರಿಂದ ಬೆನ್ನೆಲುಬಾಗಿ ಸುಮ್ಮನೆ ಹಂಗೆ ನಿಂತ್ಕೊಂಡಿದ್ವಿ. ಅವ್ರದ್ದು ಉತ್ಸಾಹ ಇದೆಲ್ಲ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಮಕ್ಕಳಲ್ಲಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಅವ್ರಿಗೊಂದು ಅರಿವು ಮೂಡಿಸೋದಂಥದ್ದು ಇದು ನಮ್ಮ ಪ್ರಯತ್ನ ಇದು. ಹಾಗಾಗಿ ಅವರು ಅವ್ರದ್ದು ಈ ಹುಮ್ಮಸ್ ಇದೆಲ್ಲ ನೋಡ್ಬಿಟ್ಟು ಅವ್ರಿಗೊಂದು ಹುಮ್ಮಸ್ ಬರಲಿ, ನಮ್ಮ ಇದನ್ನ ನಮ್ಮ ಸಂಸ್ಕೃತಿನ ಮುಂದೆ ತಗೊಂಡೋಗ್ಲಿ ಅನ್ನೋದು ನಮ್ಮ ಉದ್ದೇಶ. ಅದು ಅವರಲ್ಲಿ ಈಗ ಬಂದಿದೆ. ಈ ಸಣ್ಣ ಸಣ್ಣ ಮಕ್ಕಳು ಯಾರಿದ್ರು ಅವ್ರಿಗೆ ದೊಡ್ಡವರಾಗಿದ್ದಾರೆ, ಕಾಲೇಜಿಗೆ ಹೋಗಿದ್ದಾರೆ, ಅವರೆಲ್ಲ ಇದ್ರು ಈ ಸಂದರ್ಭ ಬಂದಾಗ ಈ ಹಬ್ಬಕ್ಕೆ ಅಂತ ಅವ್ರ ಮನೆ ಫಂಕ್ಷನ್ಗಳು ಬಿಟ್ಟು ಈ ಹಬ್ಬಕ್ಕೆ ಹಾಜರಾಗ್ತಾ ಇರೋದು. ಇದು ನಮ್ಗೆ ತುಂಬಾ ಸಂತೋಷ ತರುತ್ತೆ.
ಸರ್, ಎಷ್ಟನೇ ವರ್ಷ ಗಣೇಶ?
ಇದು 14ನೇ ವರ್ಷದ್ದು ಗಣೇಶ ಆಚರಣೆ ಮಾಡ್ತಾ ಇದ್ವಿ. ಸೊ ಇದು ಹಿಂಗೆ ಮುಂಚೆ ಬರೀ ಒಂದು ಸಣ್ಣದ 1-1.5 ಅಡಿ ಗಣೇಶದಿಂದ ಇಟ್ಕೊಂಡ್ಬಂದ್ವಿ. ಇವತ್ತು ಇದಕ್ಕೆ ಎಲ್ಲರೂ ಆ ಭಗವಂತನ ಪ್ರೇರಣೆಯಿಂದ ಹಾಕ್ತಾ ಇರೋಂಥದ್ದು. ಇದು ಇನ್ನು ಮುಂದೆ ಹಿಂಗೆ ಸಾಗ್ಲಿ ಅಂತ ನಮ್ಮ ಆಶೆ ಇದೆ ಸರ್.
ಸರ್, ಒಟ್ಟಾರೆಯೊಂದಿಗೆ ನಿಮ್ಮ ಸಹಪಾಠಿಗಳಿಗೆ ಏನಾದರೂ ಮೆಸೇಜ್ ಕೊಡಕ್ಕೆ ಬಯಸ್ತೀರಾ ಸರ್?
ಅದೇ ಸರ್, ನಮ್ಗೆ ಏನಂತಂದ್ರೆ ನಮ್ಮ ದೇಶ ನಮ್ಮ ಸಂಸ್ಕೃತಿ ಅನ್ನೋ ಇದು ಈಗಿನ ಯುವಕರಲ್ಲಿ ಬರಬೇಕು, ಮಕ್ಕಳಲ್ಲಿ ಬರಬೇಕು. ಅದಿದ್ರೆ ನಮ್ಮ ದೇಶ ಉಳಿಯೋದು. ಹಾಗಾಗಿ ಇದು ನಮ್ಮ ಸಣ್ಣ ಒಂದು ಪ್ರಯತ್ನ ಅಷ್ಟೇ.
ಸರ್, ಅಡ್ರೆಸ್ ಎಲ್ಲಿ ಬರುತ್ತೆ?
ಇದು ನಮ್ಮ ದೇವರಾಜ ಅರಸು ವಸತಿ ಆವರಣದಲ್ಲಿ ನಾವು ನಡೆಸ್ತಾ ಇರೋಂಥದ್ದು. ಸುಮಾರು ಇದು 10-14 ವರ್ಷದಿಂದ ನಡೆಸ್ತಾ ಇದ್ದೀವಿ.
ಸರ್, ಯಾರು ಮಾತಾಡ್ತಾರೆ? ಬನ್ನಿ.